ಇತ್ತು ಅಂತ ಹೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ಎಂ.ಎಂ. ಕಲಬುರ್ಗಿ ಹಾಗೂ ಡಾಕ್ಟರ್ ಚಿದಾನಂದ ಮೂರ್ತಿ ಅವರು ಕೂಡ ಚರ್ಚೆ ಮಾಡಿರುವಂಥದ್ದು. ಎಂ.ಎಂ. ಕಲಬುರ್ಗಿ ಅವರು ಕೂಡ ಒಂದು ತೇವಾರಂನಿಂದ ಉಟ್ಕೊಳ್ತಿ ವಚನ ಸಾಹಿತ್ಯ ಅಂತೇಳಿ ಒಂದ್ ಕಡೆ ಹೇಳ್ತಾರೆ. ಚಿದಾನಂದ ಮೂರ್ತಿ ಅವರು ಇಲ್ಲ, ಅದು ಸ್ವತಂತ್ರವಾದ ಒಂದು ಅಸ್ತಿತ್ವ ಹುಟ್ಟಾಕಿದ್ದು ಈ ಬಸವಣ್ಣನವರು 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಅಂತಾರೆ. ನೀವು ಇಷ್ಟುವರೆಗೂ ಕೂಡ ನಿಮ್ಮ ಮಾತನ್ನ ನಾನು ಆಲಿಸಿದೆ. ಎಲ್ಲದಕ್ಕೂ ಕೂಡ ಈ ಒಂದು ಶರಣ ಸಾಹಿತ್ಯ, ವಚನ ಅನ್ನುವಂಥದ್ದು, ನೆಕ್ಸ್ಟ್ ದಾಸ ಸಾಹಿತ್ಯ, ಅದರಲ್ಲೂ ಶ್ರೀಪಾದರಾಯರು ತಮಿಳುನಾಡಿನ ದೇವಸ್ಥಾನದಲ್ಲಿ ಕೇಳಿದಂಥ ಸಂಗೀತ, ಇದೆಲ್ಲದಕ್ಕೂ ಕೂಡ ತಮಿಳುನಾಡಿನ ಒಂದು ಪೂರ್ವ ಒಂದು ಪರಂಪರೆ ಇತ್ತು ಅಂತ ಹೇಳ್ತಾ ಇದ್ದೀರಿ. ಅದಕ್ಕೆ ನಾನು ಉತ್ತರ ಮೇಡಮ್, ಅಂದ್ರೆ ಪೂರ್ವ ಪರಂಪರೆ ಇತ್ತ ಅಂತೇಳಿ ನಿಮಗೆ ಪ್ರಶ್ನೆ ಕೇಳ್ತಾ ಇರುವಂಥದ್ದು.
ಹೌದು, ನೀವು ಹೇಳಿದ ಹಾಗೆ ಇದ್ರ ಬಗ್ಗೆ ಚಿದಾನಂದ ಮೂರ್ತಿಗಳು, ಎಂ.ಎಂ. ಕಲಬುರ್ಗಿ ಅವರೆಲ್ಲರೂ ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ನೀವು ಕೇಳಿದ ಹಾಗೆ ಹೌದು, ಈ ಪೂರ್ವ ಪರಂಪರೆ ಇದ್ದದ್ದಕ್ಕೋಸ್ಕರನೇ ಅವರೆಲ್ಲರೂ ಕೂಡ ಚರ್ಚೆಯನ್ನು ಮಾಡಿರುವಂಥದ್ದು. ಆದರೆ ನಮಗೆ ಅನ್ಸೋದು ಏನು ಅಂತಂದರೆ, ಏನಪ್ಪ ಎಲ್ಲ ತಮಿಳ್ನಾಡಿಂದ ಪ್ರೇರಣೆಯನ್ನು ತಗೊಂಡಿದ್ದಾರಾ ಅಂತನ್ನುವ ಒಂದು ಚಿಂತನೆ ನಮಗೆ ಬರೋದ್ರಿಂದ ಇಂಥ ಪ್ರಶ್ನೆಗಳು ಉದ್ಭವ ಆಗುತ್ತೆ. ನಾವು ಈ ಸಂದರ್ಭದಲ್ಲಿ ಯೋಚನೆ ಮಾಡಬೇಕಾಗಿರೋದು ಏನು ಅಂತಂದರೆ, ಆ ತಮಿಳ್ನಾಡಿನಲ್ಲಿ ನಡೆದಂಥ ಯಾವುದೇ ಚಿಂತನೆ ಆಗಲಿ, ಚಳುವಳಿ ಆಗಲಿ, ಅಥವಾ ಪ್ರತಿಯೊಂದನ್ನು ಕೂಡ ತಮಿಳ್ನಾಡಿಗೆ ಮಾತ್ರ ಸಂಬಂಧಿಸಿದ್ದು ಅಂತ ಯೋಚನೆ ಮಾಡಬೇಕಾಗಿಲ್ಲ. ಆ ಕಾಲಘಟ್ಟದಲ್ಲಿ ಅದು ಇಡೀ ದಕ್ಷಿಣ ಭಾರತಕ್ಕೆ, ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಕೇರಳ ಎಲ್ಲದಕ್ಕೂ ಸೇರಿದಂತೆ ಭಾಷಿಕ ಪ್ರಭೇದ ಇಲ್ಲದೆ, ಅಂದರೆ ಭಾಷೆಯ ಒಂದು ಗಡಿಯನ್ನು ಮೀರಿ ಎಲ್ಲರೂ ಒಂದೇ ರೀತಿಯ ಚಿಂತನೆಯನ್ನು ತಮ್ಮೊಳಗಡೆ ಒಳಗು ಮಾಡ್ಕೊಳ್ತಾ ಇದ್ರು. ಆ ಕಾರಣದಿಂದ ಇದು ಹೀಗೆ ನಡೆದಿದೆ ಅಂತಲೂ ಕೂಡ ನಾವು ಮೊದಲು ತಿಳ್ಕೊಳ್ಬೇಕು.